ಎಷ್ಟನೇ ವಯಸ್ಸಲ್ಲಿ ಶುರು ಮಾಡಿದ್ದು ಈ ಡಾನ್ಸ್ ಎಲ್ಲ?
ನಾನು 6 ವರ್ಷ ಇದ್ದ, 8 7 ವರ್ಷ ಇದ್ದಾಗಿಂದ ಸ್ಟಾರ್ಟ್ ಮಾಡಿದ್ದು.
ಹಾ ಹಾ
ಏಯ್ ಹಂಗ್ ಮಾಡು, ಹಿಂಗ್ ಮಾಡು, ಏಯ್ ನೀನ್ ಕೂತ್ಕೋ ಸರಿಯಾಗಿ, ನೀನ್ ಅರ್ಮಂಡಿ ಮಾಡ್ತಾ ಇಲ್ಲ, ಹಾ ಹ್ಞೂ ಅಂತ ನಾನೆಲ್ಲ ನಮ್ಮ
ಓಕೆ.
ಅವ್ರುಗಳು ಮದುವೆ ಆಗಿ ಅವ್ರ ಮಕ್ಕಳು ಅವ್ರ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿ ಎಲ್ಲನೂ ಇದ್ದಾರೆ.
ಹ್ಮ್ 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 ಹ್ಮ್
ತೆಲುಗು ಇಂಡಸ್ಟ್ರಿ ಹೋಗಿ ಇನ್ನೂ ದೊಡ್ಡದಾಗಿ ಮಾಡ್ಬೇಕು ಅಂತ ಇಷ್ಟ ಆಸೆ ಇದೆ.
ಹಾ ಅಂತ ಆಸೆ
ರಶ್ಮಿಕಾ ಮಾಡೋ ತರ ಒಂದ್ ರೋಲ್ಸ್ ಅಲ್ಲಿ ನನ್ ಮಗಳು she ಡಿಸರ್ವ್ಸ್.
ಮಾಡ್ಬೇಕು. ಹಾ,
ಸರಿಯಾಗಿ ಸಿಗೋದಿಲ್ಲ 100%.
ಇದು ಯಾರಿಗೆ ಟೀ? ಇದು ನನಗೆ.
ಯಾ, ನಿಮ್ಗೇನೆ. ಹಾಂ, ಆರೋಯ್ತಾ?
ಸೊ ನೋಡಿ, ನಾವು ಇಲ್ಲ ಇಲ್ಲ, ತೊಂದರೆ ಇಲ್ಲ.
ಬಿಸಿ ಮಾಡಿ ಕೊಡ್ತೀನಿ.
ಇದು ನಿಮ್ಗೆ, ಇದು ತಗೊಳ್ಳಿ, ಇದು ತಗೊಳ್ಳಿ. ಓಕೆ.
ಇಲ್ಲಿ ಒಂದು ಫೋಟೋ ಇದೆ, ನನಗೆ ಬಂದ ತಕ್ಷಣ ಅವಾಗಲೇ ನೋಡಿದೆ.
ನಿಮ್ಮ ಥಾಟ್ಸಲ್ಲಿ ನೀವು ಎಷ್ಟು ಸ್ಟ್ರಾಂಗ್ ಆಗಿ ನೀವೇನೇ ಫೇಸ್ ಮಾಡ್ಬೋದು ಅಂತ ನಿಮ್ಮ ಥಾಟಲ್ಲಿ ನೀವು ಚಾಲೆಂಜ್ ಮಾಡ್ಕೊಂಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅನ್ನೋ ಥರ ಬಿಲೀಫ್ ನನಗೆ ಲೈಫಲ್ಲೇ.
ಹ್ಮ್.
ಮೇ ಬಿ ನಾನು ಕೇಳ್ಕೊಳ್ಳೋದು ದೇವ್ರಿಗೆ.
ಅಮ್ಮ ನಮಸ್ತೆ.
ನಮಸ್ತೆ.
ಏನ್ ಮಾಡ್ತಾ ಇದ್ದೀರಿ? ನೋಡಿ, ಲಾಸ್ಯ ಅವರ ತಾಯಿ. ನಮಸ್ತೆ ಅಮ್ಮ, ನಿಮ್ಮ
<laughs>
ನಮಸ್ತೆ.
ಹೆಸರು?
ಹಾಂ, ಡಾಕ್ಟರ್ ಸುಧಾ ನಾಗರಾಜ್ ಅಂತ.
ಎಸ್, ನಾವು ಅಲ್ಲಿ ಬೋರ್ಡಲ್ಲಿ ನಿಮಗೆ ತೋರಿಸ್ದೆ, ಸುಧಾ ನಾಗರಾಜ್ ಅಂತ.
ಹಾಂ, ಯಾ, ಭರತನಾಟ್ಯ ಎಕ್ಸ್ಪೋನೆಂಟ್.
ನಾನು ಸುಧಾ ನಾಗರಾಜ್ ಮ್ಯಾಮ್. ಓಕೆ, ನೀವು ಹಾಂ ಹಾಂ ಓ ಹಾಂ, ಮಗಳು ನಿಮ್ಮ ಸ್ಟೂಡೆಂಟ್.
ಅದೇ ಕ್ಲಾಸಸ್ಸು ಎಲ್ಲ ಮಾಡ್ತಾ ಇರ್ತೀನಿ. ಇವಳು ನನ್ನ ಸ್ಟೂಡೆಂಟು ಲಾಸ್ಯನು.
ನೀವು ಆ್ಯಕ್ಚುಲಿ ಎಷ್ಟನೇ ವಯಸ್ಸಲ್ಲಿ ಶುರು ಮಾಡಿದ್ದು ಈ ಡಾನ್ಸ್ ಎಲ್ಲ?
ನಾನು 6 ವರ್ಷ ಇದ್ದ, 8 7 ವರ್ಷ ಇದ್ದಾಗಿಂದ ಸ್ಟಾರ್ಟ್ ಮಾಡಿದ್ದು.
ಹೌದಾ? ಓ ಓಕೆ
ಇವಳು 4 ವರ್ಷದಿಂದಾನೇ ಸ್ಟಾರ್ಟ್ ಮಾಡ್ಕೊಂಡ್ಳು. ಅಂದರೆ ಬಟ್ ನಾವು ಹೇಳ್ಕೊಡ್ದೇನೆ ಸುಮ್ಮನೆ ಸ್ಟೂಡೆಂಟ್ಸ್ ಜೊತೆ ಕಲ್ತ್ಕೊಂಡು ಕಲ್ತ್ಕೊಂಡು ಅವಳೇನೆ.
ಓಕೆ ಓಕೆ. ಮನೆಯಲ್ಲೇ ಅಂದ್ರೆ ನೀವೇ ಟೀಚರ್ ಇದ್ದಿದ್ರಿಂದ ಸೊ ಅವ್ರಿಗೆ ಈಸಿ ಆಯ್ತು.
ಅದೇ. ಹ್ಞೂ ಹ್ಞೂ
ಫುಲ್ ರೌಡಿಸಮ್ ಮಾಡ್ತಿದ್ನಂತೆ ಚಿಕ್ಕವಳಿದ್ದಾಗ.
ಹಾ, ಹೌದಾ?
ನನಗೆಲ್ಲ ಗೊತ್ತು, ನನಗೆ ಸೀನಿಯರ್ಸ್ಗೆಲ್ಲ ಇನ್ನು 3 years 4 years ನಂಗೆ, ಏಯ್ ಹಂಗ್ ಮಾಡು, ಹಿಂಗ್ ಮಾಡು, ಏಯ್ ನೀನ್ ಕೂತ್ಕೋ ಸರಿಯಾಗಿ, ನೀನ್ ಅರ್ಮಂಡಿ ಮಾಡ್ತಾ ಇಲ್ಲ, ಹಾ ಹ್ಞೂ ಅಂತ ನಾನೆಲ್ಲ ನಮ್ಮಮ್ಮ ಏನೋ ಹೇಳ್ತಾ, ನಾನೇ ಫುಲ್ ಸ್ಟ್ರಿಕ್ಟು, ನನ್ಗೇನೋ ಅಷ್ಟೊಂದು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇದ್ದಂಗೆ ಚಿಕ್ಕವಳಿಂದ ಬೈತಿದ್ನಂತೆ.
ಓಕೆ. ಹಾ ಹಾ ಓಕೆ ಓಕೆ. ಹ್ಮ್
ಅವರೆಲ್ಲ ಇವಾಗ ತನಕನೂ ಟಚಲ್ಲಿದ್ದಾರೆ.
ಹ್ಮ್
ಇವಾಗ್ಲೂ ಒಂದೊಂದ್ಸತಿ ಕ್ಲಾಸಸ್ ತಗೊಳ್ತಾರೆ ಅವರೆಲ್ಲ.
ಹ್ಮ್.
ಮದ್ವೆ ಆಗಿ ಮಕ್ಕಳಾಗಿ ಅವ್ರ ಮಕ್ಕಳು ಇವಾಗ ಕ್ಲಾಸಿಗೆ ಬರ್ತಿದ್ದಾರೆ.
ಹಾ ಹಾ,
ಸೊ ಅವರೆಲ್ಲ ಹೇಳ್ತಿರ್ತಾರೆ, ಎಷ್ಟು ಒಂಥರ ಬಾಸ್ ತರ ನೀನು, ಅದ್ ಮಾಡಿ ಇದ್ ಮಾಡಿ ಹಿಂಗ್ ಮಾಡಿ.
ಹೌದಾ? ನೀವು ಆಕ್ಚುಲಿ ಎಲ್ಲಿ ಹುಟ್ಟಿದ್ದು, ಹುಟ್ಟು ಬೆಳೆದಿದ್ದೆಲ್ಲ ಎಲ್ಲಿ?
ಹುಟ್ಬಿಟ್ಟಿದ್ದೆಲ್ಲ ಇಲ್ಲೇ ಬೆಂಗಳೂರನ್ನೇ, ಬೆಂಗಳೂರನ್ನೇ.
ಬೆಂಗಳೂರೇನಾ? ಓಕೆ, ಇಲ್ಲೇ ಮದ್ವೆ ಆದ್ರಿ, ಇಲ್ಲೇ ಇದ್ದೀರಿ ಕೊನೆಗೆ.
ಇಲ್ಲೇ ಇದ್ದೀವಿ.
ಹಾ
ಇದು ಅಮ್ಮನ ಮನೆಯೇ ಆ್ಯಕ್ಚುಲಿ.
ಹಾ ಹಾ.
ಸೊ ಇಲ್ಲೇ ಕಟ್ಕೊಂಡು ಬಂದಿದ್ದಾರೆ, ರೀಕನ್ಸ್ಟ್ರಕ್ಟ್ ಮಾಡಿ.
ರೀಕನ್ಸ್ಟ್ರಕ್ಟ್ ಮಾಡಿ
ಹ್ಮ್ ಹ್ಮ್.
ಅಮ್ಮನೂ ಇದ್ದಾರೆ ಜೊತೆಗೆ.
ಅದೇ ಗೊತ್ತಾಯ್ತು, ಗೊತ್ತಾಯ್ತು. ನೈಸ್. ಸೊ ಬೆಂಗಳೂರಲ್ಲೇ ಹುಟ್ಟಿದ್ರಿ, ಇಲ್ಲೇ ಬೆಳೆದ್ರಿ, ಇಲ್ಲೇ ಮದ್ವೆ ಆಯ್ತು.
ಇಲ್ಲೇ ಹುಟ್ಟಿ ಬೆಳೆದಿದ್ದು, ಇಲ್ಲೇ ಕಾಲೇಜು, ಇಲ್ಲೇ ಮದುವೆ ಆಯಿತು, ಇಲ್ಲೇ ಇದ್ದೀವಿ.
ಇದು ಎಷ್ಟು ಯಾರಿಗೆ ಈ ತರ ಸಿಗತ್ತೆ?
ಮಹಾರಾಣಿ ಕಾಲೇಜ್.
ಹ್ಞೂ
ಮದ್ವೆ ಆದ್ಮೇಲೆ ಬೇರೆ ಊರಿಗೆ ಹೋಗ್ಬೇಕು, ಬೇರೆ ಕಡೆ ಹೋಗ್ಬೇಕು, ಬೇರೆ ಮನೆಗೆ ಹೋಗ್ಬೇಕು ಅನ್ನೋ ಒಂದು
ಹೌದು,
ಇಲ್ಲ.
ಇದಿರುತ್ತೆ.
ಹ್ಞೂ ಎಲ್ಲ ಇಲ್ಲೇ.
ಸೊ ಹೇಗನ್ಸುತ್ತೆ ನಿಮ್ಗೆ ಈ ಡಾನ್ಸ್ ಕ್ಲಾಸು ಇದೆಲ್ಲ ಮಾಡ್ತೀರಲ್ಲ, ಸೊ ನಿಮ್ ಖುಷಿನಾ ಅಂದ್ರೆ?
ಚೆನ್ನಾಗಿ ಆ್ಯಕ್ಟಿವ್ ಆಗಿ ನಾನು ಮಕ್ಕಳ ಜೊತೆ ಬೆರೆತ್ಕೊಂಡು ಅವ್ರುಗಳನ್ನ <laughs> ನೋಡಿಕೊಂಡು, ಅವ್ರು ಬೆಳೆಯೋದನ್ನ ನೋಡಿಕೊಂಡು, ಅವ್ರುಗಳು ಮದುವೆ ಆಗಿ ಅವ್ರ ಮಕ್ಕಳು ಅವ್ರ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿ ಎಲ್ಲನೂ ಇದ್ದಾರೆ.
ಓಕೆ. ಹ್ಮ್ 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 ಓಕೆ.
ಸೊ ಅವ್ರು ನೋಡಿದ್ರೆ ಖುಷಿ ಆಗುತ್ತೆ ಎಲ್ಲರನ್ನು ಕಂಪ್ಲೀಟಾಗಿ. ಒಂದು ಅರಂಗೇಟ್ರಮ್ಸು, ಪ್ರೋಗ್ರಾಮ್ಸು ಅದು ಇದು ಎಲ್ಲ ಮಾಡ್ತಾ ಇರ್ತೀವಿ.
ನೈಸ್. ನಿಮ್ಗೂ ಸಾಕಷ್ಟು
ಸೊ ಅವರ ಬೆಳವಣಿಗೆ ಎಲ್ಲ ನೋಡಿ ಖುಷಿ ಆಗುತ್ತೆ.
ಓಕೆ, ನಿಮ್ಗೂ ಸಾಕಷ್ಟು ಅವಾರ್ಡ್ ಬಂದಿದೆ, ತೋರಿಸಿದ್ರು ಲಾಸ್ಯ ಅವರು.
ಅವ್ರ ಕೆಂಪೇಗೌಡ ಅವಾರ್ಡ್ ನೀವು ನೋಡ್ಲಿಲ್ಲ, ಅಲ್ಲಿದೆ ದೊಡ್ಡ
ಕೆಂಪೇಗೌಡ ಅವಾರ್ಡು,
ನೀವ್ ಹೇಳಲಿಲ್ಲ ಯಾವ್ದು ಅಂತ.
ಅವಾರ್ಡ್.
ಕೆಂಪೇಗೌಡ ಅವಾರ್ಡು.
ಕೆಂಪೇಗೌಡ ಅವಾರ್ಡ್.
ಆಮೇಲೆ ಮಹಾಲಕ್ಷ್ಮಿ ಲೇಔಟ್ ಇವರು ಗೋಪಾಲಯ್ಯನವ್ರು ಕೊಟ್ಟರು, ಆರ್ಟಿಸ್ಟ್ ಅವ್ರುಗಳು, ಮಹಾಲಕ್ಷ್ಮಿ ಲೇಔಟ್ ಆರ್ಟಿಸ್ಟ್ಗಳು ಅಂತ ಕೊಟ್ಟಿದ್ದಾರೆ.
ಗೋಪಾಲಯ್ಯ ಅವರು, MLA. ಹೌದಾ? ಓ ನೈಸ್.
ಎಲ್ಲ ಮೊಮೆಂಟಸ್ ಇದೆ.
ಓಕೆ,
ಮತ್ತು ಎಲ್ಲನೂ ಹಾಗೆ ಕರೀತಾ ಇರ್ತಾರೆ, ಧನ್ಯ ಮನೆ ನಾಟ್ಯ ರಾಣಿ ಆ ಥರ ಎಲ್ಲ ಪ್ರಶಸ್ತಿಗಳು ಬಂದಿದೆ.
ಎಷ್ಟು ಮಕ್ಳಿದ್ದಾರೆ ಈಗ? ಅಂದ್ರೆ ನೀವು ಕ್ಲಾಸ್ ಮಾಡಕ್ ಶುರು ಮಾಡಿ ಎಷ್ಟು ವರ್ಷ ಆಯ್ತು
ತುಂಬ 85ಇಂದ ಸ್ಟಾರ್ಟ್ ಮಾಡಿದ್ದು.
ಕ್ಲಾಸ್ ಮಾಡಕ್ಕೆ? ಹ್ಮ್ ಹ್ಮ್
ಅಂದರೆ ನಾನಾಗಿ ನಾನೇ ಮಾಡಲಿಲ್ಲ, ನಮ್ಮ ತಂದೆ ಕಿರ್ಲೋಸ್ಕರಲ್ಲಿದ್ದರು.
ಹ್ಮ್ ಓಕೆ
ಸೊ ಕಿರ್ಲೋಸ್ಕರ್ ಫ್ರೆಂಡ್ಸ್ ಅವ್ರ ಮಕ್ಕಳನ್ನ ಕಳಿಸ್ತೀವಿ ಅಂತ ಅವರಾಗ ಅವರೇ ಕಳಿಸಿದ್ರು, ಸ್ಟಾರ್ಟ್ ಮಾಡಿದ್ರು.
okay okay
ಸ್ವಲ್ಪ ಸ್ವಲ್ಪ ಮಾಡಿ ಮಾಡಿ ಅಂತ.
okay
ಸರಿ, ಹಂಗೆ ಸ್ಟಾರ್ಟ್ ಮಾಡಿದ್ದು.
okay
ಆಮೇಲೆ 2000ರಲ್ಲಿ ರಿಜಿಸ್ಟರ್ ಮಾಡಿ ಎಲ್ಲ ಫುಲ್ ಕಂಪ್ಲೀಟಾಗಿ Start ಮಾಡಿದ್ದು.
okay. 2000
ಕಂಪ್ಲೀಟ್ 2000.
2000, 25 years.
ಅಲ್ಲಿ ಅಂದ್ರೆ 25 years ಆಯ್ತು. Okay okay. ನಿಮ್ದು silver
But 85 ಸ್ಟಾರ್ಟ್ ಮಾಡಿ, ರಿಜಿಸ್ಟರ್ ಮಾಡಿ 20.
85ನಲ್ಲಿ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ದು, ರಿಜಿಸ್ಟ್ರೇಷನ್ ಮಾಡಿದ್ದು ಆವಾಗ.
ರಿಜಿಸ್ಟರ್ ಮಾಡಿದ್ದು, ಸ್ಟಾರ್ಟ್ ಮಾಡಿದ್ದು 2000 ಅಂದ್ರೆ ಸ್ಟಾರ್ಟ್ ಮಾಡಿದ್ ಲೆಕ್ಕ ಹಾಕೊಂಡ್ರೆ ಸಿಲ್ವರ್ ಜುಬಿಲಿ ಆಯ್ತು ಈಗ.
ಅಲ್ಲ,
ಹೌದು <laughs> ಹೌದು.
ಹಾಂ ಹೌದು, ಅಂದರೆ ರಿಜಿಸ್ಟ್ರೇಷನ್ ಮಾಡಿ ಸ್ಟಾರ್ಟ್ ಮಾಡಿದ್ದು 85ಅಲ್ಲಿ, ಅಂದರೆ 40 ಇಯರ್ಸ್ ಆಗೋದು.
ಓಕೆ, ಗೊತ್ತಾಯ್ತು. ಹಾ, ಗೊತ್ತಾಯ್ತು. 40 ಇಯರ್ಸ್ ಹಂಗ್ ಲೆಕ್ಕ ಹಾಕೊಂಡ್ರೆ 40 ಇಯರ್ಸ್ ಆಯ್ತು. ಏನನ್ಸುತ್ತೆ ಮಗಳ ಬಗ್ಗೆ, ಮಗಳ ಜರ್ನಿ ಬಗ್ಗೆ?
ಆವಾಗ
ಸಿ ಕ್ಲಾಸ್, ಡಾನ್ಸ್ ಕ್ಲಾಸಿಂದ ಶುರುವಾಗಿ ಸಿನಿಮಾ ನಟಿಯಾಗಿ ಈಗ ಏನೋ ಡೈರೆಕ್ಷನ್ ಅದರದ್ದೆಲ್ಲ ಯೋಚನೆಗಳು.
ಮಾಡ್ತೆ. ಡೈರೆಕ್ಷನ್ಗೆ ಹೋಗಿದ್ದಾರೆ. ಹಾಂ, ಇಂಪ್ರೂವ್ ಮಾಡ್ತಾ ಇದ್ದಾಳೆ ಎಲ್ಲನನ್ನು ಚೆನ್ನಾಗಿ ತೊಗೊಂಡು ಮಾಡಬೇಕು ಅನ್ನೋದು.
ಹ್ಮ್ ಓಕೆ.
ಪರ್ಫೆಕ್ಷನ್ ಕಡೆಗೆ ಜಾಸ್ತಿ ಅವಳು.
ಹ್ಮ್ ಹೌದಾ?
ಯಾವ್ದಾದ್ರು ಮಾಡಿದ್ರೆ ಪರ್ಫೆಕ್ಟಾಗಿರಬೇಕು, ಇಲ್ಲ ಅಂದರೆ ಮಾಡೋದಿಲ್ಲ ಅಂತ.
ಓಕೆ. ಹೌದು.
ಅದೊಂದು ಯಾವುದಕ್ಕೂ ನುಗ್ಗಿ ಮಾಡು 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 ಅಂತ.
ಹ್ಮ್
ಇವಾಗ ಭರತನಾಟ್ಯಂ ಕಲ್ತಿದ್ದಾಳೆ, ಕಾನ್ಫಿಡೆಂಟಾಗಿ ಜಾಸ್ತಿ ಮಾಡಬೇಕು.
ಹ್ಮ್ ಹ್ಮ್
ಇಲ್ಲ ನಾನು ಇನ್ನೂ ಕಲಿಬೇಕು, ನಾನು ಇನ್ನೂ ಕಲಿಬೇಕು ಅಂತ.
ಹ್ಮ್
ಆ ಕಲಿಯೋ ಹುಚ್ಚಿದೆ.
ನನಗೆ ಆ ಕಲಿಕೆ ಅನ್ನೋ ಒಂದು ಸಿಕ್ಕಾಪಟ್ಟೆ ಹುಚ್ಚಿದೆ, ಅದ್ರಿಂದಾನೇ ನಂಗೆ ಇಷ್ಟು ಇದು ಅನ್ಸುತ್ತೆ.
ಅಲ್ಲ, ಬಟ್ ಅವ್ರು ಹೇಳೋದು ಕರೆಕ್ಟ್ ಒಂದ್ ತರದಲ್ಲಿ. ಅಂದ್ರೆ ಮಾಡ್ತಾ ಇದ್ರೆ ಅದು ತಾನಾಗಿ ತಾನೇ ಲರ್ನಿಂಗ್
<laughs> ಹೌದು
ಹಾಂ, ಲರ್ನಿಂಗ್
ಪ್ರೋಸೆಸ್ ಅಂತ. ಹೌದಾ?
ಹೌದು ಹೌದು
ಪ್ರೋಸೆಸ್. ನೀನು ಒಂದೇ ದಿವಸಕ್ಕೆ ಪರ್ಫೆಕ್ಟ್ ಆಗೋದೇ ಇಲ್ಲ.
ಪರ್ಫೆಕ್ಟ್ ಮಾಡ್ತೀವಿ ಅಂತ ಹೋಗಿ ಕೊನೆಗೆ ಪರ್ಫೆಕ್ಟ್ ಅಂದ್ರೆ ಯಾವಾಗ ಮಾಡ್ತೀವಿ ಗೊತ್ತಿಲ್ಲ. ಸೊ ಮಾಡ್ತಾ ಇರೋದು ಒಳ್ಳೇದು ಅಂತ ಅವ್ರದ್ದು, ಅವ್ರ
ಹೌದು,
ನಾ ಹೇಳೋದು.
ಎಕ್ಸ್ಪೀರಿಯನ್ಸ್, ಅವ್ರ ಎಕ್ಸ್ಪೀರಿಯನ್ಸ್.
ಅದು ನಿಜ.
ಇವಾಗ 10 ಇಯರ್ಸು ಲರ್ನಿಂಗ್ ಆಗುತ್ತೆ. ಸೊ ಅದಾದಮೇಲೆ 10 ಇಯರ್ಸ್ ಟೀಚಿಂಗ್, ಆವಾಗ ಪ್ರೊಫೆಷ್ನಲ್ ಆಗಿ ನೀವು ಒಂದು ಮೆಚುರಿಟಿ ಬರುತ್ತೆ.
ಓಕೆ.
ಸೊ ಟೀಚರ್ ಆಗಿ, ಕೊರಿಯೋಗ್ರಾಫರ್ ಆಗಿ ಆವಾಗ ಒಂದು ಮೆಚುರಿಟಿ ಬರುತ್ತೆ.
ಹ್ಮ್ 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 ಕರೆಕ್ಟ್.
ಸೊ ನಮ್ಮ ಗುರುಗಳು ಹಂಗೆ ಹೇಳ್ತಾಯಿದ್ರು, ನಮ್ಮ ಇದಕ್ಕೆ ಕರೆಸಿದ್ವಿ ಆ್ಯನಿವರ್ಸರಿಗೆ.
ಹೌದಾ? ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಹೇಳ್ತಾಯಿದ್ರು ಹಂಗೇನೆ, 10 ವರ್ಷ ಕಲಿಕೆ, 10 ವರ್ಷ ಟೀಚಿಂಗು, ಆವಾಗಲೇ ಫುಲ್ಲು ಪ್ರೊಫೆಷ್ನಲ್ಲಾಗಿ ಒಂದು ಆರ್ಟಿಸ್ಟ್ ಆಗೋದು ಅಂತ ಮಾಡಿ ನೋಡೋಣ
ಓಕೆ. ಹ್ಮ್
ಇಲ್ಲ, ಅಮ್ಮಂಗೆ ತೆಲುಗು ಇಂಡಸ್ಟ್ರಿ ಹೋಗಿ ಇನ್ನೂ ದೊಡ್ಡದಾಗಿ ಮಾಡ್ಬೇಕು ಅಂತ
ಅಂತ. ಇನ್ನು
ಅಂತ ಆಸೆ.
ಇಷ್ಟ ಆಸೆ ಇದೆ.
ಆಕ್ಚುಲಿ ನಿಮ್ ಮದರ್ ಟಂಗ್ ತೆಲುಗುನ? ನೀವು
ತೆಲುಗು.
ತೆಲುಗು.
ತೆಲುಗು ಮಾತಾಡ್ತಾ ಇರೋದು ಇವಾಗ?
ತೆಲುಗು.
ತೆಲುಗು.
ಹೌದಾ?
ಅಮ್ಮನ ಜೊತೆ ಮಾತಾಡೋದು ತೆಲುಗು.
ತೆಲುಗುನ.
ಅದಕ್ಕೆ ನಮ್ಮ ಅಮ್ಮಂಗೆ ಸ್ವಲ್ಪ ನೀನ್ ಅಲ್ಲೂ ಮಾಡು, ಇಲ್ಲೂ ಮಾಡು, ಪರವಾಗಿಲ್ಲ, ಯಾಕೆ ನೀನ್ ಅಲ್ಲಿ ಟ್ರೈ ಮಾಡ್ತಿಲ್ಲ ಅಂತ
ಓಕೆ.
ತೆಲುಗು, ತಮಿಳು ಇದೆಲ್ಲ ಮಾಡಿದ್ರೆ ಇನ್ನೊಂದು ಚೆನ್ನಾಗಿ ಕ್ಲಿಕ್ ಆಗ್ಬೋದು ಅಂತ.
ನಮ್ಮ ಅಮ್ಮಂಗೆ. ಇವಾಗ ಆಬ್ವಿಯಸ್ಲಿ ಸಿನಿಮಾ ಅಂದ್ರೆ ಬಿಕಮ್ ಇಂಡಿಯನ್ ಸಿನಿಮಾ.
ತಾಯಿ ಭಾಷೆ.
ಎಲ್ಲರೂ ಹೇಳ್ದಂಗೆ ಇದು ಆ ಲ್ಯಾಂಗ್ವೇಜ್, ಈ ಲ್ಯಾಂಗ್ವೇಜ್, ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ಬರ್ತಾ ಇದೆ.
ಎಲ್ಲ ಲ್ಯಾಂಗ್ವೇಜು ಒಂದೇ ಅಂತ.
ಇಲ್ವೇ ಇಲ್ಲ, ಹೌದು, ಬ್ಯಾರಿಯರ್ಸ್ ಇಲ್ಲ ಈಗ, ಆ ಗೋಡೆಗಳಿಲ್ಲ, ಎಲ್ಲರೂ ಎಲ್ಲ ಕಡೆ ಕಾಣಿಸ್ಕೊಳ್ತಿದ್ದಾರೆ.
ಹ್ಮ್. ಹೌದು.
ಅಂತೂ ಅವ್ರಿಗೆ ಆಬ್ವಿಯಸ್ಲಿ ಇನ್ನೂ ಆಸೆ. ನಾವು ಡಿಸ್ಕಸ್ ಮಾಡ್ತೀವಿ, ನಾವು ಇದು ಮಾಡಿಲ್ಲ. <laughs> ಸೊ ಅಮ್ಮಂಗೂ ಒಂದ್ ರಶ್ಮಿಕಾ ಮಾಡೋ ತರ ಒಂದ್ ರೋಲ್ಸ್ ಅಲ್ಲಿ ನನ್ನ ಮಗಳು, she deserves, I need to see you ಅನ್ನೋದು ಅವ್ರಿಗೂ ಇದೆ.
ಮಾಡ್ಬೇಕು. ಕರೆಕ್ಟ್, ಅದಿರುತ್ತೆ.
ಕೆಲವು ಕಡೆ ಕೆಲವು ಆರ್ಟಿಸ್ಟ್ ನೋಡಿದಾಗ ಇವಳು ಈ ಥರ ಮಾಡಿರ್ಬೋದು, ಇನ್ನೂ ಚೆನ್ನಾಗಿ ಮಾಡಿರ್ಬೋದು ಅನ್ನೋದು ಭಾವನೆ ಬರುತ್ತೆ.
ಲಾಸ್ಯ ಇದ್ದಿದ್ರೆ ಅಲ್ಲಿ ಇನ್ನೂ ಬೆಟರ್ ಮಾಡ್ತಿದ್ರೇನೋ ಇನ್ನು ಅನ್ಸತ್ತೆ, ಅದು ಸಹಜ ಸಹಜ.
ಅಲ್ಲಿ ಇನ್ನೂ ಬೆಟ್ರ್ ಮಾಡ್ತಾಳೆ, ಈ ಕ್ಯಾರೆಕ್ಟರ್ಗೆ ಇವಳು ಸೂಟ್ ಆಗ್ತಾಳೆ ಅಂತ. ಆ ಎಕ್ಸ್ಪ್ರೆಷನ್ ಆಗಲಿ, ಇದಾಗಲಿ, ಬಾಡಿ ಲ್ಯಾಂಗ್ವೇಜ್ ಈ ಥರ ಮಾಡ್ಬೋದು, ಈ ಥರ ಮಾಡ್ಬೋದು ಅಂತ ಅನ್ನಿಸ್ತಾ ಇರುತ್ತೆ.
ಕರೆಕ್ಟ್. ಆಗ್ಲಿ ಅಮ್ಮ.
ಹ್ಞೂ.
ನಿಮ್ ಕ್ಲಾಸ್ ನಾನು ಅದೇ ಕೆಳಗೆ ಬರುವಾಗ ನೋಡ್ತಾ ಇದ್ದೆ, ನಿಮ್ಮ ಮಕ್ಳಿಗೆ ಕ್ಲಾಸ್ ಹೇಳ್ಕೊಡ್ತಾ ಇರೋದು.
ಹ್ಞೂ. ಹ್ಞೂ.
ಅದು ಒಂದು ಏನು ಖುಷಿ, ಅದೊಂದು ಪ್ರೀತಿ.
ಖುಷಿ. ಹಾಂ, ಹೌದು.
ಯಾವ್ದಾದ್ರು ಒಂದು ಕೆಲಸನ ಮನಸ್ಸಿಂದ ಮಾಡೋದು ಬಹಳ ಇಷ್ಟ.
ಮಾಡೋದು. ವರ್ಷ.
40 ವರ್ಷಗಳಿಂದ ಮಾಡ್ತಾ ಇದ್ದೀರಿ
ವರ್ಷ.
ಹ್ಞೂ.
ಅಂದ್ರೆ ಕಮ್ಮಿ ಅಲ್ಲ. 4 ಡಿಕೇಟ್ಸ್.
<chuckles> ಹ್ಞೂ.
<laughs> ಅವ್ರದ್ದು 1 ಡಿಕೇಡ್ ಆಗಕ್ ಬಂತು, ನಿಮ್ದು ಆಲ್ರೆಡಿ 4 ಡಿಕೇಡ್ ಆಗೋಗಿದೆ.
<laughs> ಹಾಗೆ ಲೈಫ್ ಲಾಂಗ್ ಅದನ್ನೇ ಡೆಡಿಕೇಟ್ ಮಾಡಿ ಫುಲ್ಲು ಮಾಡಬೇಕು ಅನ್ನೋದು ಆಸೆ.
ವೆರಿ ಟ್ರೂ, ನೈಸ್. ಆಗ್ಲಿ,
ಆ್ಯಕ್ಟಿವ್ ಆಗಿರ್ತೀವಿ. ಸೊ ನಾವು ಏನೋ ಒಂದು ಮಾಡ್ತಾ ಇದ್ದೀವಿ ಅನ್ನೋದು ಇರುತ್ತೆ ಹುಮ್ಮಸ್ಸು.
ಅದು ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟ್ ಅಲ್ವಾ?
ಇಲ್ಲ ಅಂದರೆ ಬರೀ ಅಡುಗೆ ಮಾಡು, ಮಲ್ಕೊ ಇದಾಗತ್ತೆ.
ಅಲ್ವಾ? ಹೌದು, ಮನುಷ್ಯಂಗೆ ಸಿ
ಒಂದು ಅಷ್ಟು ಜನನ್ನ ಮಕ್ಕಳನ್ನಾಗಲಿ ಪೇರೆಂಟ್ಸ್ನಾಗಲಿ ಎಲ್ಲರನ್ನೂ ಮೀಟ್ ಮಾಡ್ತಾ ಇರ್ತೀವಿ.
ಆಮೇಲೆ ಅವರಿಂದ ಕಲಿಯೋದು ಬಹಳ.
ಅವರಿಂದ ಕಲಿಯೋದು ಇರುತ್ತೆ, ನಮ್ಮಿಂದ ಅವರು ಕಲಿಯೋದಿರುತ್ತೆ, ನಾವು.
ಹೌದು, ಬಹಳ ಜನ ಹೇಳ್ತಾರೆ ಮಕ್ಕಳಿಂದ ಕಲಿಯೋದು ಎಷ್ಟೋ ಇರುತ್ತೆ ಅಲ್ವಾ?
ಹೌದು ಹೌದು.
ಸೊ ನಿಮಗೆ ರೆಗ್ಯುಲರ್ ಆಗಿ ಆ ಮಕ್ಕಳು ನೋಡುವಾಗ ಏನು
ಅಂದರೆ ನಾನು ಅವ್ರಿಗೆ ಬರೀ ಡ್ಯಾನ್ಸ್ ಒಂದೇ ಹೇಳ್ಕೊಡಲ್ಲ, ನಮ್ಮ ಇದು ಭಾರತದ ಇದೆಲ್ಲ ಎಪಿಕ್ಸು, ಅದ್ರ ಬಗ್ಗೆ, ಕತೆಗಳ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಹೇಳ್ತೀವಿ. ಯೋಗ ಹೇಳ್ಕೊಡ್ತೀವಿ, ಸಂಗೀತ ಹೇಳ್ಕೊಡ್ತೀವಿ. ಸೊ ಅವ್ರ ಬಾಡಿ ಫಿಟ್ಟಾಗಿ ಮೈಂಡು ಎಲ್ಲ ಕಂಟ್ರೋಲ್ ಬರೋದಕ್ಕೆ ಚೆನ್ನಾಗಿ ಇದಾಗತ್ತೆ ಮುಂದಕ್ಕೆ.
ನೈಸ್ ನೈಸ್.
<chuckles> ಮತ್ತು ಒಳ್ಳೆ ಪ್ರಜೆಗಳಾಗೋದಕ್ಕೆ ಇದು ಮಾಡಿಕೊಡುತ್ತೆ, ದಾರಿ ಮಾಡಿಕೊಡುತ್ತೆ.
ಡಾನ್ಸ್ ಅಂದ್ರೆ ಬರೀ ಡಾನ್ಸ್ ಅಲ್ಲ, ಅದಾಚೆಗೂ life
It's a life lesson.
Life lessons.
lesson, life lesson,
ಹೌದು, ಫಾರ್ ಶೋರ್.
ಮತ್ತು ಕೆಲವು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ದು ಹೇಳ್ತಾ ಇರ್ತೀವಿ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಅವರು ಏನು ಮಾಡ್ತಾ ಇದ್ದಾರೆ, ಅವ್ರು ಯಾವುದು ವರ್ಕ್ ಮಾಡ್ತಾ ಇದ್ದಾರೆ, ಏನು ಓದ್ತಾ ಇದ್ದಾರೆ, ಅದ್ರ ಮೇಲೆ ನಾವು ಡಿಸ್ಕಸ್ ಮಾಡಿ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಈ ಥರ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದು ಡಿಸ್ಕಷನ್ಸು ನಡೀತಾ ಇರುತ್ತೆ.
personality ಅಲ್ಲ,
ಎಲ್ಲ ಡಿಸ್ಕಸ್ ಮಾಡ್ತಾರೆ ಕ್ಲಾಸಲ್ಲಿ ಅಮ್ಮನ ಜೊತೆ ಎಲ್ಲ.
ಹೌದಲ್ವಾ? ಹ್ಮ್
ಅವ್ರು ಇವಾಗ ಡಾಕ್ಟರ್ ಕನ್ಸಿಡರ್ ಮಾಡ್ತಿದ್ರೆ, "Ma'am, I am considering MBBS, but ಮನೇಲಿ ಈ ತರ, ಅವಾಗ ಅದು ತಗೊಂಡ್ರೆ ಇದಾಗಲ್ಲ." So they discuss everything, pros and cons ಎಲ್ಲ ಕೂತ್ಕೊಂಡು ಅಮ್ಮನ ಜೊತೆ ಡಿಸ್ಕಸ್ ಮಾಡ್ತಿರ್ತಾರೆ.
hmm
ಆಮೇಲೆ ಇನ್ನೊಂದು ಹೇಳ್ತಾ ಇದ್ದೆ, ಲೈಫಲ್ಲಿ ಎಲ್ಲ ಒಂದು ಫ್ಯಾಮ್ಲಿ ಅಂದಮೇಲೆ ಒಂದೇ ತಾಯಿ ಮಕ್ಳು ಹುಟ್ಟಿದ್ರು ಬೇರೆ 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 ಇರ್ತಾರೆ.
ಹೌದು,
ಅಂದರೆ ಥಿಂಕಿಂಗ್ ಆಗಲಿ ಇದಾಗಲಿ ಒಬ್ರಿಗೊಬ್ರು ಕ್ಲ್ಯಾಶ್ ಆಗ್ತಾನೆ ಇರುತ್ತೆ.
ಎಲ್ಲದೂ ಒಂದೇ ಇರಲ್ಲ.
ಹಾಂ, ಅದಕ್ಕೇನೆ ಲೈಫಲ್ಲಿ ಇನ್ನೊಬ್ರನ್ನ ತಗೊಳ್ಳುವಾಗ, ಅಂದರೆ ಗಂಡ ಆಗಿ ಅಕ್ಸೆಪ್ಟ್ ಮಾಡುವಾಗ ಅವ್ರ ಜೊತೆನೂ ಹೊಂದಾಣಿಕೆ ಇರಬೇಕು. ಏನು ಮಾಡೋಕ್ಕಾಗಲ್ಲ. ಇವಾಗ ಇವ್ರ ಜೊತೆ ಹೆಂಗೆ ಹೊಂದಾಣಿಕೆ ಮಾಡ್ಕೊಳ್ತಾ ಇರ್ತೀವೋ, ಔಟ್ಸೈಡಿಂದ ಬಂದು ಅವ್ರ ಥಿಂಕಿಂಗ್ ಬೇರೆ, ಅವ್ರ ಇದ್ರದ್ದು ಬೇರೆ, ಅದನ್ನೆಲ್ಲ ತಾವನ್ನು ಡೆವಲಪ್ ಮಾಡಿಕೊಂಡು ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು.
ಹ್ಮ್ ಹ್ಮ್
ಯಾರಾದ್ರೂ ಒಬ್ಬ ಸರಿಯಾಗಿ ಸಿಗೋದಿಲ್ಲ 100%.
ಪ್ರಾಕ್ಟಿಕಲ್ ಆಗಿರೋದು ಬಹಳ ಇಂಪಾರ್ಟೆಂಟ್.
ಪ್ರಾಕ್ಟಿಕಲ್ ಆಗಿ ಚೇಂಜ್ ಮಾಡೋಕ್ಕೆ ನೋಡಬೇಕು. ಇಲ್ಲ ಚೇಂಜ್ ಆಗಲಿಲ್ಲ ಅಂದರೆ you have to adjust ಅಷ್ಟೇ, ಏನೇನು ಮಾಡೋಕ್ಕಾಗಲ್ಲ.
ವೆರಿ ಟ್ರೂ, ನಿಜ ಅದು.
<laughs> ಮೆಂಟಲಿ.
ಆ್ಯಕ್ಚುಲಿ ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
Thank you.
Thank you, <laughs> thank you, thank you.
ನಿಮ್ಮ ಜೊತೆ ಮಾತಾಡಿದ್ದು ನನಗೂ ಖುಷಿ ಆಗುತ್ತೆ. Thank you so much.
ಇದು ಯಾರಿಗೆ ಟೀ? ಇದು ನನಗೆ.
ಯಾ, ನಿಮಗೇನೆ. ಹಾಂ, ಆರೋಯ್ತಾ?
ಸೊ ನೋಡಿ, ನಾವು ಇಲ್ಲ ಇಲ್ಲ ತೊಂದರೆ ಇಲ್ಲ,
ಬಿಸಿ ಮಾಡಿ ಕೊಡ್ತೀನಿ.
ಅಯ್ಯೋ,
ನಾವು
ಏ ಇಲ್ಲ ಇಲ್ಲ,
ಶುಗರ್ ತುಂಬಾ ಹಾಕ್ಬಿಟ್ಯಮ್ಮ.
ಮನೆ HOME TOUR ಮಾಡ್ಕೊಂಡು ಚಿಕ್ಕದಾಗಿ ಬರೋ ಅಷ್ಟರಲ್ಲಿ ಅಮ್ಮ ಟೀ ಆಲ್ರೆಡಿ ಮಾಡಿಟ್ಟಿದ್ದಾರೆ.
ಸ್ವಲ್ಪ ಹಾಕಿದೆ.
ಇದು ನಿಮಗೆ, ಇದು ತಗೊಳ್ಳಿ, ಇದು ತಗೊಳ್ಳಿ. ಓಕೆ.
<laughs>
ಓಕೆ, ಸೊ ತುಂಬ ಚಿಕ್ಕದಾಗಿ ಒಂದು ಕಿರು ಪರಿಚಯ ಅಷ್ಟೇ ಅವ್ರ ಮನೆ. ಇಲ್ಲಿ ಒಂದು ಫೋಟೋ ಇದೆ, ನನಗೆ ಬಂದ ತಕ್ಷಣ ಅವಾಗಲೇ ನೋಡಿದೆ, ವಾಸ್ತು ಗೃಹಲಕ್ಷ್ಮಿ.
ಹಾಂ, ವಾಸ್ತು ನಾನು ಅಷ್ಟು ನಂಬಲ್ಲ, ಅಪ್ಪ.
ನಂಬ್ತೀರಾ ವಾಸ್ತುನ? ಅಪ್ಪ ನಂಬ್ತಾರೆ. ಹಾಂ,
ಅದರಿಂದ ಇರೋದದು.
ಹೌದಾ? ನಿಮ್ಗೆ ನಂಬಿಕೆ ಇಲ್ವಾ?
ನಾವು ಅಪ್ಪ ಹಾಂ ಅಷ್ಟೊಂದಿಲ್ಲ.
ಹ್ಞೂ ಹ್ಞೂ ಏನಕ್ಕದು?
ಅಂದರೆ ನಾನು ಜಸ್ಟ್ ಪಾಸಿಟಿವ್ ಥಾಟ್ಸಲ್ಲಿ ನಂಬ್ತೀನಿ ಅಷ್ಟೇ. ನೀವು ನಿಮ್ಮ ಥಾಟ್ಸಲ್ಲಿ ನೀವು ಎಷ್ಟು ಸ್ಟ್ರಾಂಗ್ ಆಗಿ ನೀವೇನೇ ಫೇಸ್ ಮಾಡ್ಬೋದು ಅಂತ ನಿಮ್ಮ ಥಾಟಲ್ಲಿ ನೀವು ಚಾಲೆಂಜ್ ಮಾಡ್ಕೊಂಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅನ್ನೋ ಥರ ಬಿಲೀಫ್ ನನಗೆ ಲೈಫಲ್ಲೇ.
ಹ್ಞೂ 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 ಓಕೆ.
ಸೊ ನಾನು ಜಾಸ್ತಿ ಇದರೆಲ್ಲ ಅಸ್ಟ್ರಾಲಜಿ, ವಾಸ್ತು ಅದೆಲ್ಲ ಜಾಸ್ತಿ ನಂಬಲ್ಲ.
ಅಲ್ಲ, ಬಟ್ ಯಾವುದೋ ಒಂದು ನಮಗೆ ಒಂದು ನಮ್ಮ ಇದಕ್ಕೆ ಒಂದು ಫೋರ್ಸ್ ಯಾವುದೋ ಒಂದು ಹಿಂದೆ ವರ್ಕ್ ಮಾಡುತ್ತೆ.
ದೇವರಲ್ಲಿ ನಂಬ್ತೀನಿ, ದೇವರಲ್ಲಿ ನಂಬ್ತೀನಿ ಆ್ಯಂಡ್ ಲೈಕ್ ಮೆಡಿಟೇಷನ್ ಎಲ್ಲ ಮಾಡ್ತೀನಿ.
ಹ್ಞೂ ಓಕೆ.
ಬಟ್ ದೇವರು ಹೋಗಿ ಇದು ಮಾಡಿದ್ರೆ, ಇದು ಕೊಟ್ಟರೆ ಇದಾಗತ್ತೆ, ಅದು ಎಕ್ಸ್ಚೇಂಜು ಬಾರ್ಟರ್ ಸಿಸ್ಟಮ್, ಅದು ನಾನು ಬಿಲೀವ್ ಮಾಡಲ್ಲ.
ಹ್ಞೂ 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 ಹಾಂ, that's what. ಹಾಂ, ಅದೇ ಇಷ್ಟ ಇಲ್ಲ, ನಂಬ್ತೀರಾ ಅಷ್ಟೇ, ದೇವ್ರ ಮೇಲೆ ನಂಬಿಕೆ ಇದೆ.
ದೇವರಲ್ಲಿ ನಂಬ್ತೀನಿ, ಬಟ್ ನಾನು ಇದು ಕೊಟ್ಟರೆ ಇದು ಮಾಡಿಬಿಡು ನನಗೆ, ಅದು ನಿಜವಾಗ್ಲೂ ನಾನು ನಂಬಲ್ಲ.
ಹ್ಞೂ
ಅದು It's purely ನಮ್ಮ ಎಫರ್ಟ್ ಅಂತ ನಾನು ಬಿಲೀವ್ ಮಾಡ್ತೀನಿ.
ಹಾಂ, ಓಕೆ ಓಕೆ. ಓ
ಮೇ ಬಿ ನಾನು ಕೇಳ್ಕೊಳ್ಳೋದು ದೇವರಿಗೆ, give me the strength to make it possible ಅಂತ ಕೇಳ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಅದೇ important ಅಲ್ಲ. ವೆರಿ ಟ್ರೂ, ವೆರಿ ಟ್ರೂ.
ಆ ಶಕ್ತಿ ನನಗೆ ಕೊಡು ಅಷ್ಟೇ, ಬೇರೆ ಎಲ್ಲ ನಾನು ಮಾಡ್ತೀನಿ ಅನ್ನೋದೆಲ್ಲ.
ಹ್ಞೂ ಹ್ಞೂ ಲಾಸ್ಯ ಅವರ ಮನೆಯ ಒಂದು ಪುಟ್ಟ ಪರಿಚಯ. ಆ್ಯಕ್ಚುಲಿ ಆ ರೂಮ್ ತೋರಿಸಿಲ್ಲ ಅವ್ರ ಪಾಪ, ಅಲ್ಲಿ ಅವ್ರ ಅಜ್ಜಿ ಇದ್ದಾರೆ, ಮೇಲ್ಗಡೆ ಅವ್ರ ರೂಮು
ಅಜ್ಜಿ ಇದ್ದಾರೆ ಮೇಲೆ, ನನ್ನ ರೂಮು ಬಾತ್ರೂಮ್ ಇದೆ. ಅದೇ ಆ್ಯಕ್ಚುಲಿ ದೊಡ್ಡ part, like full part of the house.
ತೋರಿಸಿಲ್ಲ. ಹ್ಞೂ ಹೌದಾ,
But ಅದೇ ಏನು ಮಾಡೋದು, ಚೆನ್ನಾಗಿಟ್ಟಿಲ್ಲ ನಾನು.
ಹೋಗೋಕ್ಕಾಗಲ್ಲ. <laughs> ಓಕೆ, ಇದು ಅವರ ಮನೆಯ ಕಿರುಪರಿಚಯ.
ಹಾಂ,
ಈಗ ಅವರ ಸಂದರ್ಶನವನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಅವರು ಹೆಂಗೆ ಸಿನಿಮಾ ಇಂಡಸ್ಟ್ರಿಗೆ ಬಂದರು.
ಅವರು ಸರ್ಪ್ರೈಸ್ ಆಗಿ ಬಂದ್ಬಿಟ್ರು, ಅದಕ್ಕೆ ಈ ಥರ ಇರೋದು.
<laughs> ಹೌದು, ನಾನು ಮೊದಲೇ ಹೇಳಲಿಲ್ಲ
ನೆಕ್ಸ್ಟ್ ಟೈಮ್ ಕರೆಕ್ಟಾಗಿ ಹೇಳಿ, ನೀಟಾಗಿ ಇಟ್ಟಿರ್ತೀನಿ.
ಆ್ಯಕ್ಚುಲಿ ಬರ್ತೀನಿ ಅಂತ ಹೇಳಿದ್ದೆ, ಯಾವಾಗ ಅಂತ ಹೇಳಿ ನಾನು ಮನೇಲಿ ಇರ್ತೀನಿ, ನೀವು ಯಾವಾಗಲಾದ್ರೂ ಬನ್ನಿ ಅಂತ ಹೇಳಿದ್ರು ಇಂಟರ್ವ್ಯೂ ಮಾಡಲಿಕ್ಕೆ. ನಾನು ಇವಾಗ ಬರ್ತೀನಿ ಅಂತ ಹೇಳಿರಲಿಲ್ಲ, ಬಟ್ ಸಡನ್ನಾಗಿ ಬಂದೆ. ನೋಡೋಣ, ಒಂದು ಸರ್ಪ್ರೈಸ್ ಕೊಡೋಣ, ಹೇಗಿರುತ್ತೆ ಅವ್ರ ಮನೇಲಿ ಹೇಗಿರ್ತಾರೆ ಅಂತ ನೋಡೋಕ್ಕೆ. Yes, thank you so much.
Thank you.
ನಿಮ್ಮ ಲೈಫ್ ಜರ್ನಿನ ಕೇಳಬೇಕು ಅಂತ, ಹೇಗೆ ಸಿನಿಮಾಗೆ ಬಂದ್ರಿ, ಹೇಗೆ ಈಗ ಏನು ಮಾಡ್ತಿದ್ದೀರಾ, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಳ್ಳೋಣ. ಸೊ ಇದು ಇವತ್ತಿನ ಈ ವಿಡಿಯೋದಲ್ಲಿ ಇರುವಂಥದ್ದು. ಸೊ ಮುಂದಿನ ವಿಡಿಯೋದಲ್ಲಿ ಅವರ ಸಂದರ್ಶನ ನೋಡ್ತೀರಾ. Thank you.
Hi, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ lasya Nagaraj. Daily ಮಾಧ್ಯಮ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಇದೆ. ಅದರಲ್ಲಿ ಎಲ್ಲ ಥರ Entertainment news ನಿಮಗೆ ಸಿಗ್ಬೋದು. ನಾನು ಕ್ಯಾನಡಾಲ್ಲಿ ಕೂತ್ಕೊಂಡು ದಿನಾ ಒಂದು ಕಳಿಸ್ತಾ ಇರ್ತಾರೆ ಇವರು. ನಾನು ಏನೋ ಇಲ್ಲಿ ಏನು ನಡೀತಿದೆ ಅಂತ ಎಲ್ಲ ನಾನು ಡೈಲಿ ಮಾಧ್ಯಮದಿಂದನೇ ನಾನು ಕ್ಯಾಚ್ ಅಪ್ ಮಾಡಿದ್ದು. ಮತ್ತು ಸೊ ಇವ್ರ ಚಾನೆಲ್ Entertainment ಪ್ಲಸ್ ಇನ್ಫಾರ್ಮೇಷನ್ ಎರಡು ನಿಮಗೆ ಕೊಡ್ತಾರೆ. And it is all factual and it is really interesting. ಅವರು ಹೇಳೋ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿದ ತಕ್ಷಣ ನೋಡ್ತಾನೆ ಇರಬೇಕು ಅನಿಸುತ್ತೆ. So subscribe, like and share Daily Madhyama. Thank you.